ಗೊತ್ತಾಯ್ತಲ್ಲ ನಾ ಬೆಳಗಾಗ ಹೇಳಂದು ಯಾವ ಥರ ಇತ್ತು ಅಂತ.
ಟೀ ಮಾಡು ಅಂತ ಹೇಳಿದ್ರು. ಕೆಲವೊಂದಿನ ಚೆನ್ನಾಗಿ ಕಿವುಚ್ಬಿಟ್ಟು ಹಾಕ್ತಾ ಇದ್ದೀನಿ ಬೆಡ್ಶೀಟ್ ವಾಶ್ ಮಾಡೋದಕ್ಕೆ ಅಂತ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಬೆಳಿಗ್ಗೆನೆ ಪೂಜೆ ಎಲ್ಲ ಮುಗಿಸಿದ್ದಾಗಿದೆ. ಇವತ್ತು ಗುರುವಾರ ಅಲ್ವಾ, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ತಿಂಡಿಗೆ ಬಂದಿದ್ದೀನಿ. ಇವತ್ತಿನ ತಿಂಡಿ ಬಂದು ಬನ್ಸು, ಮಂಗಳೂರು ಬನ್ಸು. ಬನ್ಸಿನ ಹಿಟ್ಟನ್ನ ಹಿಂದಿನ ದಿನಾನೇ ಕಲ್ಸಿಟ್ಕೊಳ್ಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ಬನ್ಸನ್ನ ಅಂದ್ರೆ ಲಟ್ಟಿಸ್ಬಿಟ್ಟು ಕರ್ಕೊಂಡ್ರೆ ಆಯ್ತು. ನಾನು ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೀನಿ, ಲೇಟೇ ಆಯ್ತು ಇವತ್ತು ತಿಂಡಿಗೆ. ಪಕ್ಕದಲ್ಲಿ ಟೀ ಕೂಡ ಮಾಡೋದಕ್ಕೆ ಇಟ್ಟಿದ್ದೀನಿ. ಬನ್ಸಿನ ಹಿಟ್ಟು ಕೂಡ ಸ್ವಲ್ಪ ಜಾಸ್ತಿನೇ ಆಗ್ಬಿಟ್ಟಿತ್ತು, ಹಾಗಾಗಿ ಹಿಟ್ಟನ್ನ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ. ಇವಾಗ ತಿಂಡಿಗೆ ಎಷ್ಟು ಬೇಕು ಅಂತ ನೋಡ್ಬಿಟ್ಟು ಅಷ್ಟನ್ನೇ ಬನ್ಸ್ ಮಾಡ್ಕೊಂಡಿರೋದು.
ಹಂಗ.
ಹಂಗಲ್ಲ ತರ. ಹೇಳು ಹೇಳೆ ಮಗ್ನೆ. ಹಾ ಹಾ. ಎಂಥದ್ದು 2 ದಿನದಲ್ಲಿ ರೆಡಿ ಆಯ್ತದೆ? ಬೆತ್ತ. ಹಾ, ನಂಗೆ ಬೆತ್ತ 2 ದಿನದಲ್ಲಿ ರೆಡಿ ಆಯ್ತದೆ.
ನಂದು.
ಹಾ, ಸಾನು ಪಾಪುದು. ಸಾನು ಪಾಪು ರೆಡಿ ಮಾಡೋ ಸಾನು ಪಾಪು ಅಲ್ಲ ಮಗ.
ರೆಡಿ ಆಯ್ತದೆ.
ಹಾ ಹಾ.
ಕಡಿಗೆಲ್ಲ ಕಡಿಗೆಲ್ಲ.
ಟಾಟಾ ಮಗ, ಟಾಟಾ. ವಿಡಿಯೋ ಎಡಿಟಿಂಗ್ ನಡೀತಾ ಇದೆ. ಗಂಟೆ 9:30. ಇವತ್ತು ತಿಂಡಿಗೆ ಲೇಟ್ ಆಯ್ತಲ್ಲ ರೀ?
ಹಾಂ.
ಹಾಂ, ಬೇಗನೆ ಎಚ್ಚರ ಆಗಿತ್ತು, ಆದ್ರೂ ಸುಮ್ಮನೆ ಮಲ್ಕೊಂಡಿದ್ದೆ, ಎದ್ದಿದ್ದು ಲೇಟು. ನನಗೆ ಗುರುವಾರದ ದಿನ ದೇವ್ರ ಮನೆ ಅಂದರೆ ಫುಲ್ ಕ್ಲೀನ್ ಎಲ್ಲ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಏನಿಲ್ಲ ಅಂದ್ರೂ ಒಂದು ಅರ್ಧ ಗಂಟೆ ಬೇಕೇ ಬೇಕು. ಅರ್ಧದಿಂದ 40 ನಿಮಿಷ ಅಂತೂ ಬೇಕೇ ಬೇಕು. ಸ್ವಲ್ಪ ಲೇಟ್ ಆಯಿತು ತಿಂಡಿಗೆ ಹೋಗೋದಕ್ಕೆ. ಈ ಬನ್ಸ್ ಕರಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ಮಿಕ್ಕಿದ್ದೆಲ್ಲ ಕೆಲಸ ಮಾಡ್ಕೊಳ್ಬೇಕು. ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ತುಂಬಾ ಜನ ಆವಾಗ ಆವಾಗ ಕೇಳ್ತಾ ಇರ್ತಾ ಇದ್ರು, ಪಾಪುನ ಸ್ಕೂಲ್ ಡ್ರೆಸ್ ಅಲ್ಲಿ ತೋರಿಸಿ ವಿದ್ಯಾ ಅಂತ. ಇವತ್ತು ನೀವು ನೋಡಿರ್ಬಹುದು, ಏನೋ ಒಂದು ವಿಷಯ ಹೇಳೋದಕ್ ಬಂದಿದ್ದ, ಅದನ್ನ ಹೇಳ್ಬೇಡ ವ್ಲಾಗ್ ಅಲ್ಲಿ ಚಿಕ್ಕಮ್ಮ ಅಂತ ಹೇಳಿದ್ದಾನೆ. ಹಾಗಾಗಿ ನಾನಿಲ್ಲಿ ಮತ್ತೆ ಮೆನ್ಷನ್ ಮಾಡ್ತಾ ಇಲ್ಲ. ಆವಾಗ್ಲೇ ನೀವು ಪಾಪು ಮಾತೆಲ್ಲ ಕೇಳಿದ್ದೀರಿ. ಇವಾಗ ನಾನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕಡೆ ಬೇಳೆ ತೋವೆ ಮಾಡ್ಕೊಳ್ತಾ ಇದ್ದೀನಿ, ಇನ್ನ ಒಂದ್ ಕಡೆ ನಾನು ಅವರೆಕಾಳನ್ನ ಬೇಯೋದಕ್ಕಿಟ್ಟಿದ್ದೆ. ಚೆನ್ನಾಗಿ ಬೆಂದಿತ್ತು ಕೂಡ. ಇವಾಗ ಒಗ್ಗರಣೆ ಮಾಡ್ಬಿಟ್ಟು ಪಲ್ಯ ಮಾಡ್ಕೊಳ್ತೀನಿ. ಮಧ್ಯಾಹ್ನ ಊಟಕ್ಕೂ ಕೂಡ ಸ್ವಲ್ಪ ನಂಚ್ಕೊಳ್ಬಹುದಲ್ವಾ, ರಾತ್ರಿ ಚಪಾತಿಗೂ ಕೂಡ ಆಯ್ತು ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಮಾಡ್ಕೊಳ್ತಾ ಇದ್ದೀನಿ ಪಲ್ಯನ. ಪಲ್ಯಕ್ಕೆ ಒಗ್ಗರಣೆ ಎಲ್ಲ ಮಾಡ್ಕೊಂಡಿದ್ದೆ. ಇವಾಗ ಕೊನೆಯಲ್ಲಿ ಸ್ಪೈಸಸ್ ಹಾಕ್ತಾ ಇದ್ದೀನಿ. ಹಾಗೆ ಅವರೆಕಾಳು ಕೂಡ ಸೇರ್ಸಿದ್ದೀನಿ. ನನ್ಗೆ ಅವರೆಕಾಳಲ್ಲಿ ಏನೇ ಡಿಶ್ ಮಾಡಿದ್ರು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಪಲ್ಯ ಮಾತ್ರ ನನ್ಗೆ ತುಂಬಾ ಇಷ್ಟ ಆಗುವಂಥದ್ದು.
ಈ ಪಲ್ಯ ತಿಂದು ಮಿಕ್ಕಿದ್ದೆಲ್ಲ ಅಂದ್ರೆ ಸಾರು, ಸಾಗು ಈ ತರ ಎಲ್ಲ ಮಾಡಿದ್ರೆ ಟೇಸ್ಟ್ ಅಂತ ಅನ್ಸೋದಿಲ್ವೋ ಏನೋ ಗೊತ್ತಿಲ್ಲ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆಡ್ ಮಾಡಿದ್ದೆ. ಹಾಗೆ ಅವರೆಕಾಳು ಪಲ್ಯ ಕೂಡ ರೆಡಿ ಆಯ್ತು. ಡೀಟೇಲ್ ಆಗಿ ನನ್ನ ರೆಸಿಪಿ ಎಲ್ಲ ಶೇರ್ ಮಾಡೋದಕ್ಕೆ ಹೋಗ್ಲಿಲ್ಲ. ಹಾಗೆ ಬೇಳೆ ತೋವಿಗೆ ಒಗ್ಗರಣೆ ಕೂಡ ಮಾಡ್ಕೊಂಡೆ. ಇನ್ನ ಇಲ್ಲಿ ಅನ್ನ ಕೂಡ ರೆಡಿ ಆಗ್ತಾ ಇದೆ. ಕೊನೆಯದಾಗಿ ಅನ್ನಕ್ಕೆ ಇಟ್ಟಿದ್ದೀನಿ. ಊಟ ಎಲ್ಲ ಮುಗ್ದಿದ್ಮೇಲೆ ಮತ್ತೆ ನಾನು ವ್ಲಾಗ್ ಅನ್ನ ಮಾಡೇ ಇರ್ಲಿಲ್ಲ ಏನೂನು. ಸಂಜೆಯ ವ್ಲಾಗ್ ಇದು. ಸಂಜೆ ನಾನು ಮೊದ್ಲಿಗೆ ಪಾತ್ರೆ ಸ್ಟ್ಯಾಂಡ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ಜೋಡಿಸ್ಕೊಂಡೆ. ಇವಾಗ ಚಪಾತಿ ಹಿಟ್ಟನ್ನ ಕಲ್ಸ್ಕೊಳ್ತಾ ಇದ್ದೀನಿ. ರಾತ್ರಿ ಚಪಾತಿ ಮಾಡ್ಬೇಕು. ಚಪಾತಿ ಹಿಟ್ಟನ್ನ ಚಪಾತಿ ಮಾಡೋದಕ್ಕಿಂತ 1 ಅವರ್ ಮುಂಚೆ ಕಲ್ಸಿಟ್ರೆ ಸ್ವಲ್ಪ ಸಾಫ್ಟ್ ಆಗಿ ಬರುತ್ತೆ ಅಂತ ಹಿಟ್ಟು ಕೂಡ ಕಲ್ಸಿಟ್ಟಿದ್ದಾಯ್ತು.
Wish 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 wish. ಗೊತ್ತಾಯ್ತಲ್ಲ ನಾ ಬೆಳಗ್ಗೆ ಹೇಳಂದು ಯಾವ ಥರ ಇತ್ತು ಅಂತ. 2 ದಿನದಲ್ಲಿ ನಾನು ಬೆತ್ತ ರೆಡಿ ಆಯ್ತು.
ಎಂತಕ್ಕೆ ಮಗ ಬೆತ್ತ ರೆಡಿ ಮಾಡೋದು? ಯಾಕೆ? ಇಲ್ಲ, ಇಲ್ಲ, ಸೀಕ್ರೆಟ್ ಇದು.
ಇದು ಒಂದು ವರ್ಷನಾದ್ರೂ ಹೇಳ್ರೆ ಚಿಕ್ಕಮ್ಮ.
ಇಲ್ಲ, ಸೀಕ್ರೆಟ್.
ಚಿಕ್ಕಮ್ಮ, ಏನೇನು ತಿಂಡಿ ಕೊಡ
ತಿಂಡಿ ಅಂತ ಬೇಕು ಮಗ?
ಅಂತ.
ಬೆಣ್ಣೆ ಚಕ್ಲಿ. ಚಕ್ಲಿ.
ಅದು ಬೇಡ.
ಪಾಪು ಇವತ್ತು ಹೋಮ್ವರ್ಕ್ ಮಾಡ್ಕೊಳ್ಳೋದಕ್ಕೆ ಪಟ್ಟಿ ಎಲ್ಲ ತಂದಿದ್ದ. ಹಾಗೆ ಒಂದ್ ಪೇಜ್ ಬರ್ಕೊಂಡು ಕೆಳಗಡೆ ಹೋದ. ನಾನಿವಾಗ ಧಾರಾವಾಹಿ ನೋಡ್ತಾ ಕೂತಿದ್ದೀನಿ. ಜೀ ಕನ್ನಡದಲ್ಲಿ ಲಕ್ಷ್ಮೀ ನಿವಾಸ ಅಂತ ಒಂದು ಹೊಸದಾಗಿ ಸೀರಿಯಲ್ ಬರ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ. ಇದು ಒಂದ್ ಧಾರಾವಾಹಿ ನೋಡ್ಕೊಳ್ತೀನಿ. ಮಿಕ್ಕಿದೆಲ್ಲ ಧಾರಾವಾಹಿ ನೋಡೋದನ್ನ ಬಿಟ್ಬಿಟ್ಟಿದೀನಿ. ಇವಾಗ ನಾನು ಚಪಾತಿ ಮಾಡೋದಕ್ ಬಂದೆ. ರಾತ್ರಿ ಸುಮಾರು 8:45 ಆಗಿತ್ತು ನನ್ ಕಿಚನ್ಗೆ ಬರುವಾಗ. ಸ್ವಲ್ಪ ಲೇಟ್ ಬಂದಿದ್ದೀನಿ. ಏನಕ್ಕೆ ಅಂತಂದ್ರೆ ನಮ್ಮ ಮನೆಯವ್ರು ಲೇಟ್ ಆಗಿ ಬರ್ತಾರೆ ರಾತ್ರಿ ಊಟಕ್ಕೆ. 9:30 9:45 ಬರ್ತಾರೆ. ಹಾಗಾಗಿ ನಾನು ಕೂಡ ಲೇಟ್ ಆಗಿ ಬಂದೆ ಕಿಚನ್ಗೆ. ಚಪಾತಿ ಎಲ್ಲ ಮಾಡ್ಕೊಂಡಿದ್ದಾಯ್ತು. ನಮ್ಮ ಮನೆಯವರು ಕೂಡ ಬಂದ್ರು, ಕೈಕಾಲೆಲ್ಲ ತೊಳೆದು ಹಾಗೆ ತಿಂಡಿಗ್ ಬಂದ್ರು. ಇವತ್ತು ಚಪಾತಿ ಜೊತೆ ಅವರೆಕಾಳು ಪಲ್ಯ ಮಧ್ಯಾಹ್ನನೇ ಮಾಡಿದ್ದೆ. ಹಾಗೆ ಕುಡಿಯೋದಕ್ಕೆ ನೀರು ಮತ್ತೆ ಟೀ ಮಾಡಿದ್ದೆ. ನಮ್ಮನೆಯವರು ತಲೆನೋವು ಟೀ ಮಾಡು ಅಂತ ಹೇಳಿದ್ರು. ಕೆಲವೊಂದಿನ ಕಷಾಯ ಮಾಡ್ತೀನಿ ನಾನು ರಾತ್ರಿ ಹೊತ್ತು ಗುರುವಾರ. ಹಾಗೆ ತಿಂಡಿ ಎಲ್ಲ ತಿಂದು ಕಿಚನ್ ಕೂಡ ನೀಟ್ ಮಾಡಿದ್ದಾಯ್ತು.
ರಾತ್ರಿ 10:20. ಇವಾಗ ತಾನೇ ಕಿಚನ್ ಎಲ್ಲ ನೀಟ್ ಮಾಡಿ ಬಂದೆ. ನಮ್ಮ ಮನೆಯವ್ರಿಗೆ ಇವತ್ತು ಬರೋದಕ್ಕೆ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಇವತ್ತು ಧಾರಾವಾಹಿ ನೋಡೋದಕ್ಕೆ ಸಿಗಲಿಲ್ಲ, ಸೀತಾರಾಮ ಧಾರಾವಾಹಿ ಅಲ್ವಾ ರೀ?
ಹ್ಮ್.
ಚಪಾತಿ ಎಲ್ಲ ತಿಂದು ಕಿಚನ್ ಎಲ್ಲ ನೀಟ್ ಮಾಡಿದ್ದಾಯಿತು. ಇವತ್ತೇನು ಜಾಸ್ತಿ ವ್ಲಾಗ್ ರೆಕಾರ್ಡ್ ಮಾಡಲೇ ಇಲ್ಲ ನಾನು. ಏನೋ ಕೆಲವೊಂದಿನ ನನಗೆ ಅಂದರೆ ವಿಡಿಯೋ ಮಾಡಬೇಕು ಅಂತೆಲ್ಲ ಅನಿಸೋದಿಲ್ಲ. ಪ್ರತಿದಿನದ ನನ್ನ ಕೆಲಸ, ನಾನು ಮನೆ ಕೆಲಸ ಎಲ್ಲ ಮಾಡಿರ್ತೀನಿ, ಸ್ಕಿಪ್ ಮಾಡಿರೋದಿಲ್ಲ. ಆದರೆ ಕೆಲವೊಂದಿನ ವ್ಲಾಗ್ ಮಾಡೋದಕ್ಕೆ ಸ್ವಲ್ಪ ಲೇಸಿನೆಸ್ ಅಂತ ಅನಿಸ್ತಾ ಇರುತ್ತೆ. ಒಂದಿನ ಹೊರಗಡೆದು ವಿಡಿಯೋ, ಒಂದಿನ ಮನೆ ವಿಡಿಯೋ ಅಂತಂದಾಗ ಒಂದು ಜೋಶ್ ಇರುತ್ತೆ ನನಗೆ.
ಇತ್ತೀಚೆಗೆಲ್ಲೂ ಹೋಗ್ಲಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಮನೆಯಲ್ಲಿ ಇದ್ದು ಇದ್ದು ಬೇಜಾರು ನನ್ಗಂತಲ್ಲ, ನನ್ನ ಅಕ್ಕ ಕೂಡ ಇವತ್ತು ಹಾಗೆ ಹೇಳ್ತಾ ಇದ್ರು, ತುಂಬಾ ಬೇಜಾರು ಬರ್ತಾ ಇದೆ ಯಾಕೆ ಅಂತ ಗೊತ್ತಿಲ್ಲ ಇತ್ತೀಚೆಗೆ ಅಂತ. ನನಗೂ ಕೂಡ ಹಾಗೇನೆ. ಈ ತಿಂಗಳಲ್ಲಿ ಕೆಲವೊಂದಿಷ್ಟು ಫಂಕ್ಷನ್ ಇದೆ, ಅದರಲ್ಲಿ ಒಂದಿಷ್ಟು ಹೋಗ್ಲೇಬೇಕು ಅನ್ನುವಂಥದಕ್ಕೆ ಹೋಗ್ಬೇಕು. ಈ ತರ ಹೋದ್ರೆ ಎಲ್ಲದಕ್ಕೂ ಹೋಗ್ಬೇಕು, ಆದ್ರೆ ಒಂದಿಷ್ಟು ಸೆಲೆಕ್ಟ್ ಮಾಡ್ಕೊಂಡು ಹೋಗೋದು. ನಮ್ಮ ಮನೆಯವ್ರು ಮೊಬೈಲ್ ನೋಡ್ತಾ ಕೂತಿದ್ದಾರೆ. ಈ ವ್ಲಾಗನ್ನು ನಾನು ನಾಳೆವರೆಗೂ ಕಂಟಿನ್ಯೂ ಮಾಡ್ತೀನಿ. ಸಾಧ್ಯವಾದರೆ ನಾಳೆ ಸ್ವಲ್ಪ ವಿಡಿಯೋ ರೆಕಾರ್ಡ್ ಮಾಡಿಬಿಟ್ಟು ವಿಡಿಯೋನ ಹಾಕ್ತೀನಿ, ಇಲ್ಲ ಅಂತಂದರೆ ಈ ವ್ಲಾಗು ಸ್ಯಾಟರ್ಡೆ ಹಾಕ್ತೀನಿ. ಗುಡ್ ನೈಟ್ ಸ್ನೇಹಿತರೆ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಸಿಗ್ತಾ ಇದ್ದೀನಿ. ಚಟ್ನಿ ಮಾಡ್ಕೊಳ್ಳೋಣ ಅಂತ ಒಗ್ಗರಣೆ ಹುಟ್ಟಿಗೆ ಸ್ವಲ್ಪ ಕಡಲೆಬೇಳೆ, ಹಾಗೇನೆ ಎಣ್ಣೆ, 2 ಹಸಿಮೆಣಸಿನ್ಕಾಯಿ ಸೇರಿಸಿದ್ದೀನಿ. ಇವಾಗ ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ದೊಡ್ಡ ಟ್ರೈಪೋಡ್ ಇಲ್ಲ, ಹಾಗಾಗಿ ಚಿಕ್ಕ ಟ್ರೈಪೋಡ್ ಅನ್ನ ಸೆಟ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ದೊಡ್ಡ ಟ್ರೈಪೋಡ್ ಎಲ್ಲಿ ಅಂತಂದ್ರೆ ಭಾವ ಅವ್ರು ತಗೊಂಡೋಗಿದ್ದಾರೆ, ಏನೋ ಕೆಲ್ಸಕ್ ಬೇಕು ಅಂತ. ಇವಾಗ ನಾನು ಮಿಕ್ಸಿ ಜಾರಿಗೆ ಒಂದು ಚಿಕ್ಕ ಗಾತ್ರದ ಹುಣಸೆ ಹಣ್ಣು, ಜೀರಿಗೆ, ಶುಂಠಿ, ಹಾಗೇನೆ ನಾನು ಫ್ರೈ ಮಾಡಿಟ್ಕೊಂಡಂತಹ ಕಡಲೆಬೇಳೆ ಮತ್ತೆ ಹಸಿಮೆಣಸಿನ್ಕಾಯಿ, ಇನ್ನ ತೆಂಗಿನ ತುರಿ ಇವಿಷ್ಟನ್ನ ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಇವಾಗ ರುಬ್ಕೊಂಡ್ ಬರ್ತೀನಿ ಇದನ್ನ. ಇಷ್ಟೇನೆ ಸಿಂಪಲ್ ಆಗಿ ಒಂದು ಚಟ್ನಿ ಮಾಡ್ಕೊಳ್ಳೋಣ ಅಂತ. ರುಬ್ಬಿದ ನಂತರ ನಾನಿವಾಗ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಒಂದು ಒಗ್ಗರಣೆ ಕೂಡ ಮಾಡ್ಕೊಳ್ತೀನಿ. ಚೆನ್ನಾಗಿರತ್ತೆ ಈ ದೋಸೆ ಜೊತೆ, ಚಪಾತಿ ಜೊತೆ ಎಲ್ಲ ಮಾಡ್ಕೊಳ್ಬೋದು. ನಾನಿವತ್ತು ಬನ್ಸ್ ಜೊತೆ ಈ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಒಗ್ಗರಣೆ ಹುಟ್ಟಿಟ್ಬಿಟ್ಟು ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೇ ನಾನಿಲ್ಲಿ ಬ್ಯಾಡ್ಗೆ ಮೆಣಸನ್ನ ಹಾಕ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಇಂಗಿನ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಇನ್ನ ಇದ್ರ ಜೊತೆ ಕರಿಬೇವು ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟೇನೆ ಸಿಂಪಲ್ ಒಗ್ಗರಣೆ. ಒಗ್ಗರಣೆನ ಚಟ್ನಿ ಜೊತೆ ಸೇರಿಸ್ಕೊಂಡೆ. ನಿನ್ನೆ ನಾನು ತಿಂಡಿ ಬನ್ಸ್ ಮಾಡಿದ್ದೆ ಬೆಳಿಗ್ಗೆ, ಹಿಟ್ಟು ಸ್ವಲ್ಪ ಮಿಕ್ಬಿಟ್ಟಿತ್ತು, ಹಾಗಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಇವಾಗ ಮತ್ತೆ ಫ್ರಿಜ್ಜಿಂದ ಹಿಟ್ಟನ್ನ ತೆಗೆದ್ಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ಬನ್ಸನ್ನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇಬ್ಬರೇ ಇರ್ತೀವಿ ಅಲ್ವಾ, ಕೆಲವೊಮ್ಮೆ ಏನೇ ತಿಂಡಿ ಮಾಡಿದ್ರೂನು ಜಾಸ್ತಿನೇ ಆಗತ್ತೆ. ಇವತ್ತು ಕೂಡ ಒಂದು 7 ಬನ್ಸ್ ಆಗಿತ್ತು. ಎಲ್ಲ ಬನ್ಸು ಕೂಡ ತುಂಬಾ ಚೆನ್ನಾಗಿ ಉಬ್ಕೊಂಡ್ ಬರ್ತಾ ಇದೆ. ಈ ಎಣ್ಣೆ ತಿಂಡಿ ಎಲ್ಲ ಮಾಡುವಾಗ ಅಂದ್ರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡಿದ್ರೇನೆ ಬೆಸ್ಟು. ಅಂದ್ರೆ ತುಂಬಾ ಹೊತ್ತು ನಿಂತ್ಕೊಂಡು ಇರ್ಬೇಕಾಗತ್ತೆ, ಬನ್ಸ್ ಬೇಯೋದಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳತ್ತೆ. ತಿಂಡಿ ಕೂಡ ರೆಡಿ ಆಯ್ತು. ಇವಾಗ ನಮ್ಮನೆಯವರು ಕೂಡ ಬಂದ್ರು, ಹಾಗೆ ತಿಂಡಿ ಕೂಡ ತಿಂದಿದ್ದಾಯ್ತು. ನಾನಿಲ್ಲಿ ಅಟ್ಲಕಾಯನ್ನ ಬಿಸಿನೀರಲ್ಲಿ ಚೆನ್ನಾಗಿ ಕಿವುಚ್ಬಿಟ್ಟು ಹಾಕ್ತಾ ಇದ್ದೀನಿ ಬೆಡ್ಶೀಟ್ ವಾಶ್ ಮಾಡೋದಕ್ಕೆ ಅಂತ. ಎಷ್ಟು ನೊರೆ ಆಗತ್ತೆ ನೋಡಿ. ಇದಕ್ಕೆ ಮತ್ತೆ ನಾನು ರಿನ್ ಪೌಡರ್ ಆಗ್ಲಿ ಸರ್ಫೆಕ್ಸಲ್ ಆಗ್ಲಿ ಏನೂ ಹಾಕ್ಲಿಲ್ಲ, ಹಾಕಿದ್ದು ಬರೇ ಅಟ್ಲಕಾಯಿ ಮಾತ್ರ.
ಇವಾಗ ನಾನು ಬೆಡ್ಶೀಟ್ ಅನ್ನ ನೆನೆ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಬಿಸಿನೀರ್ ಹಾಕಿದ್ದೆ, ಚೆನ್ನಾಗಿ ಕ್ಲೀನ್ ಆಗತ್ತೆ, ಆಮೇಲೆ ವಾಶ್ ಮಾಡ್ಕೊಂಡ್ರೆ ಆಯ್ತು ಅಂತ. ಇವತ್ತು ತೊಳೆಯೋದಕ್ಕೆ 3 ಬೆಡ್ಶೀಟ್ ಹಾಕಿದ್ದೀನಿ.
ಗಂಟೆ 10:15 ಇವಾಗ ಸಿಗ್ತಾ ಇದ್ದೀನಿ. ತಿಂಡಿ ಎಲ್ಲ ಮುಗಿಸಿದ್ದಾಯ್ತು. ತಿಂಡಿ ಮುಗಿಸಿ ಒಂದ್ ರೌಂಡ್ ಕೆಲಸ ಕೂಡ ಆಯ್ತು ನಂದು. ವ್ಲಾಗನ್ನ ಎಂಡ್ ಮಾಡೋಣ ಅಂತ, ಚಿಕ್ಕ ವ್ಲಾಗ್ ಆದ್ರೂ ಸರಿ ಇವತ್ತು ವ್ಲಾಗ್ ಹಾಕೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.